ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ. ಅಂದರೆ ನಿನ್ನಿನ ಎಪಿಸೋಡಲ್ಲಿ ಅಜಿತು ಅಶ್ವಿನಿನ ಹಿಡ್ದಾಕಕ್ಕಿಂತ ಹೊಸ ಪ್ಲ್ಯಾನ್ ಮಾಡಿರ್ತಾನೆ. ಆ ಕಾರಣಕ್ಕೆ ಅಶ್ವಿನಿಗೆ ಒಂದು ಫೋನ್ ಮಾಡಿ ಬಾ ಇಬ್ಬರು ಒಂದು ಕಾಫಿ ತೊಗೊಳ್ಳೋಣ ಮಾತಾಡೋಣ ಅಂತ. ಅದು ಗೊತ್ತಾಗಿದ್ದು ಭೂಮಿ ಸಿಟ್ಟಲ್ಲಿ ಅವಳು ಸ್ಟೇಷನ್ ಹತ್ರ ಬರ್ತಾಳೆ. ಅಲ್ಲಿ ಸತ್ಯಣ್ಣ ಇರ್ತಾನೆ. ಸತ್ಯಣ್ಣ ಕರೆದು ಹೇಳಕ್ ಶುರು ಮಾಡ್ತಾಳೆ. ಸತ್ಯಣ್ಣ ಬಾಯ್ಲಿ ನೋಡಿಲಿ, ಈ ಸಾಹೇಬ್ರನ್ನ ಗೂಳಿ ಥರ ಬಿಟ್ಬಿಟ್ರೆ ಇವ್ನು ಅಷ್ಟೇ ಸರಿ ಇಲ್ಲ, ಇವ್ರನ್ನ ಹಿಡಿದು ಕಟ್ಟಾಕ್ಬೇಕು ನಾವು. ಅವನ್ನ ನೀವು ಕಾಯ್ಬೇಕು ಸತ್ಯಣ್ಣ. ಅಯ್ಯೋ ಅವನು ಊರೇ ಕಾಯೋ ಪೊಲೀಸ್, ಅವ್ನು ನಾನ್ಯಾಕೆ ಕಾಯ್ಲಿ? ಅದಕ್ಕೆ ಭೂಮಿ ಊರ ಕಾಯೋ ಪೊಲೀಸು ಪೋಲಿ ಬಿದ್ದಾಗ ಕಾಯೋದು ನಮ್ಮ ಅನಿವಾರ್ಯತೆ. ಅದಕ್ಕೆ ಸತ್ಯಣ್ಣ, ನೀನ್ ಅಶ್ವಿನಿ ಜೊತೆ ಅಜಿತ್ ಮಾತಾಡಿದ್ರೆ ನೀನ್ ಯಾಕೆ ಪಾಪ್ಕಾರ್ನ್ ತರ ಪಟ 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 ಅಂತ ಸಿಡಿತೀಯಾ? ನೋಡು, ನಿಮ್ಮಿಬ್ರದ್ದು ಒಂದ್ ವರ್ಷದ ಕಾಂಟ್ರಾಕ್ಟ್ ಮದ್ವೆ ಅಂಥದ್ರಲ್ಲಿ ನೀನ್ ಬಿಟ್ಟಾದ್ಮೇಲೆ ಅವ್ನ್ಗೆ ಯಾರು ಇರಲ್ಲ ಅಲ್ವಾ, ಹೋಗ್ಲಿ ಬಿಡು ಅವಳೊಬ್ಳು ಇರ್ಲಿ ಅಂತ. ಅದಕ್ಕೆ ಭೂಮಿ, ಏ ಸತ್ಯಣ್ಣ ನೋಡಿ, ನಾನ್ ಬಿಟ್ಟೋಗಿದ್ದ ಕಾಲಕ್ಕೆ ನೋಡ್ಕೊಳ್ಳೋಣ, ಈಗ ಸದ್ಯಕ್ಕೆ ಆ ಮಾಯಾಂಗನಿಯಿಂದ ನಮ್ಮ ಸಾಹೇಬ್ರನ್ನ ನೀವು ಕಾಪಾಡ್ಬೇಕು. ಯಾವುದೇ ಕಾರಣಕ್ಕೂ ಅವಳು ನಮ್ಮ ಸಾಹೇಬ್ರನ್ನ ಬುಟ್ಟಿಗೆ ಹಾಕೋಬಾರ್ದು. ಸತ್ಯಣ್ಣ ಅವಳು ದೊಡ್ಡ ಫ್ರಾಡು ಸತ್ಯಣ್ಣ, ದೊಡ್ಡ ಫ್ರಾಡು. ಆದ್ರೆ ನಮ್ಮ ಸಾಹೇಬ್ರು ಬಂಗಾರದಂತ ಮನುಷ್ಯದವ್ರು, ಹಾಗಾಗಿ ಅವ್ರಿಬ್ರಿಗೆ ಸೆಟ್ ಆಗಲ್ಲ. ಭೂಮಿಯಣ್ಣ ಈಗೆಲ್ಲ ಆಗಿದಾಯ್ತು, ನೀವು ಹೋಗ್ತಿರೋ ಇಲ್ವೋ ಅಂತ. ಸತ್ಯಣ್ಣ ಇಲ್ಲ ಅಂತ. ಇಲ್ಲ ಇಲ್ಲ ಹೋಗ್ತೀನಿ, ನೀನೇನ್ ತಲೆ ಕೆಡ್ಸ್ಕೊಬೇಡ, ಅವರಿಬ್ರ ಮಧ್ಯೆ ಯಾವುದೇ ರೀತಿದು ಆಗ್ಬಾರ್ದು, ಸೆನ್ಸಾರ್ ಕಟ್ ಮಾಡ್ಬೇಕು ಅಂತ ತಾನೆ. I can do it, I can go, wait wait wait, ಇದು ಪೊಲೀಸ್ ಸ್ಟೇಷನ್, ಕಿರ್ಚಾಡ್ಬೇಡ, ಭಯ ಆಗುತ್ತೆ ಅಂತ ಹೇಳಿ ಸತ್ಯಣ್ಣ ಪೊಲೀಸ್ ಸ್ಟೇಷನ್ ಒಳಗಡೆ ಹೋಗ್ತಾರೆ. ಹೋಗಿ ಬಂದು ಅಶ್ವಿನಿ ಅಜಿತ್ ಇಬ್ರು ಮಾತಾಡ್ತಾ ಕೂತಿರ್ತಾರೆ. ಸತ್ಯಣ್ಣ ಬಂದು ಅಶ್ವಿನಿ ಚೇರ್ ಪಕ್ಕ ಕೂತ್ಕೋತಾಳೆ. ಆದ್ರೆ ಅಶ್ವಿನಿ ಕೇಳ್ತಾಳೆ, ನಾವೇನೋ ಪರ್ಸನಲ್ ಆಗಿ ಮಾತಾಡ್ತಾ ಇದ್ವಲ್ಲ, ನೀವ್ ಯಾಕೆ ಬಂದು ಕೂತ್ಕೊಂಡ್ರಿ ಅಂತ. ಅದಕ್ಕೆ ನೀವು ಮಾತಾಡಿ, ನನ್ ಪಾಡ್ ನಾನು ಕಿವಿಗೆ ಇದಾಕೊಂಡಿದ್ದೀನಿ, ನಾನು ಫೋನ್ ನೋಡ್ತಿರ್ತೇನೆ, ನಾನೇನ್ ನಿಮ್ಗೆ ತೊಂದರೆ ಕೊಡಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅಶ್ವಿನಿ ಎಲ್ಲ ಹಂಗೆ ಹಿಂಗೆ ಅನ್ನೋಕ್ ಹೋಗ್ತಿರ್ತಾಳೆ. ಅವಾಗ ಅಜಿತ್, ಮೂರನೇವ್ರು ನಮ್ಮಿಬ್ರಿಗೆ ಒಂದೇ ಏನು ಮಾಡೋಕ್ಕಾಗಲ್ಲ ಬಿಡಿ, ನಾವಿಬ್ರು ಆರಾಮಾಗಿ ಮಾತಾಡೋಣ ಅಂತ ಹೇಳಿ, ನೀವು ಯಾವ ಕಾಲೇಜಲ್ಲಿ ಓದಿದ್ದು, ನೀವು ರೆಗ್ಯುಲರ್ಗೆ ಹೋಗ್ತಿದ್ದಾ ಇಲ್ಲ ಕರೆಸ್ಪಾಂಡೆನ್ಸಲ್ಲಿ ಹೋಗ್ತಿದ್ರಾ ಅಂತೆಲ್ಲ ಕೇಳ್ತಾರೆ. ನೀವು ನನ್ನ ಎಂಕ್ವೈರಿ ಮಾಡಕ್ ಕರ್ಸಿದ್ರಾ ಇಲ್ಲಾಂದ್ರೆ ಪ್ರೀತಿಯಿಂದ ಕಾಫಿ ಕುಡಿಯಕ್ ಕರೆದ್ರಾ ಅಂತ ಹೇಳ್ತಾರೆ. ಎರಡೂ ಒಂದೇನೆ. ಆಮೇಲೆ ನೀನು ಬೆಂಗಳೂರಲ್ಲೇ ಅಲ್ವಾ ಓದಿದ್ದು, ಅಲ್ಲೆಲ್ಲ ದೊಡ್ಡ ದೊಡ್ಡ ಆಸ್ಪತ್ರೆಗಿದೆ, ಆದ್ರೂ ನೀನು ಅಲ್ಲೆಲ್ಲ ಬಿಟ್ಟು ಇಲ್ಲಿ ಮಂಡ್ಯ ಆಸ್ಪತ್ರೆಗೆ ಯಾಕೆ ಬಂದಿದ್ದು? ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡ, ನಿನ್ ಬಗ್ಗೆ ನಾನು ಏನು ತಿಳ್ಕೊಂಡಿಲ್ಲ, ಹಾಗಾಗಿ ತಿಳ್ಕೊಳ್ಳೋಣ ಅನ್ನೋ ಕ್ಯೂರಿಯಾಸಿಟಿ ಕೇಳ್ತಾ ಇದ್ದೀನಿ ಅಷ್ಟೇ ಅಂತ ಹೇಳ್ತಾನೆ ಅಜಿತ್. ನೀನು ಹಾಸ್ಟೆಲಲ್ಲಿ ನಿನ್ ಬರ್ತ್ ಸರ್ಟಿಫಿಕೇಟ್ ಏನಾರು ಇದೆಯಾ ಅಂತ ಕೇಳ್ತಾನೆ. ನೀವು ಇನ್ನೇನು ನನ್ನ ಎಂಕ್ವೈರಿ ಮಾಡಕ್ ಕರ್ಸಿದ್ರಾ ಇಲ್ಲಿಗೆ ಅಂತ. ನೀವು ಪೊಲೀಸ್ ಆಗೋಕ್ಕೆ ನಮ್ಮ ಅಪ್ಪನೇ ಟ್ರೈನಿಂಗ್ ಕೊಟ್ಟಿದ್ದು ಅಂತ ನನ್ಗೆ ನಮ್ಮ ಅಪ್ಪ ಹೇಳ್ತಿರ್ತಾರೆ. ಗುರುಗೇನೆ ಗುರು ಮಗಳು ನಿಮ್ಮ ಹತ್ರ ಟ್ರೈನಿಂಗ್ ತಗೋತಾಳೆ ಅಂತ ಅನ್ಸುತ್ತಾ? ಗುರು ಮಗಳು ನಿಮ್ ಬಲೆಗೆ ಬೀಳ್ತಾಳೆ ಅಂತ ಅನ್ಕೊಂಡಿದ್ದೀರಾ ಅಂತ ಕೇಳ್ತಾಳೆ. ಅವಳ ಮಗಳನ್ನ ಎಷ್ಟು ಈಸಿಯಾಗಿ ಹಿಡ್ದಾಕ್ಬೋದು ಅಂತ ಹೇಗ್ ಅನ್ಕೊಂಡ್ರಿ ನೀವು ಅಂತ ಅಶ್ವಿನಿ ಕೇಳ್ತಾಳೆ. ಅವಾಗ ಅಜಿತ್ಗೆ ಸಿಟ್ಟು ಬಂದ್ಬಿಟ್ಟು, ನಮ್ಮ ಮಾವ ನಿಮ್ಮ ಅಪ್ಪ ಅಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಅಶ್ವಿನಿ, ಛೇ ನಾನು ಇಲ್ಲಿಗೆ ಬರ್ಲೇಬಾರ್ದಾಯ್ತು, ನೀವು ಅಲ್ಲ ಅಂದಿದ ತಕ್ಷಣ ಅದು ಸತ್ಯ ಸುಳ್ಳಾಗ್ಬಿಡಲ್ಲ, ನಾನು ಇಲ್ಲಿ ಬಂದಿದ್ದೇ ತಪ್ಪಾಯ್ತು. ಬಾಗ್ಲತ್ರನೇ ನಿಂತ್ಕೊಂಡ್ ಕೇಳಿಸ್ಕೊತಾ ಇದ್ದ ಭೂಮಿ ಮನ್ಸಲ್ಲೇ ಅನ್ಕೋತಾ, ಓ ಭೂಮಿನ ಹಿಡ್ದಾಕಕ್ಕೆ ಸಾಹೇಬ್ರು ಇಷ್ಟೆಲ್ಲ ಯೋಚನೆ ಮಾಡಿದ್ರ, ನಾನು ಆ ಆ್ಯಂಗಲಲ್ಲಿ ಯೋಚನೆ ಮಾಡಿಲ್ವಲ್ಲ, ಪಾಪ ನಮ್ಮ ಸಾಹೇಬ್ರು ತುಂಬಾ ಒಳ್ಳೆಯವರು ಅಂತ ಅನ್ಕೋತಾಳೆ. ಅಷ್ಟೊತ್ತಲ್ಲಿ ಅಶ್ವಿನಿ ಮಾತು ಶುರು ಮಾಡ್ತಾಳೆ, ನಿಮ್ಮನ್ನು ಬರ್ಲೇಬಾರ್ದಿತ್ತು, ನಾನು ನಿಮ್ಮ ಮಾತು ನಂಬಾರ್ದಾಯ್ತು, ನೀವು ಆ ಟೀ ಅಂಗಡಿ ಒಳಗೆ ಅವಮಾನ ಮಾಡಿದ್ ನೋಡಿ ನಾನು ಬಂದೆ ಅಂತ ಹೇಳಕ್ ಹೋಗ್ತಾಳೆ. ಅಷ್ಟೊತ್ತಲ್ಲಿ ಅಜಿತು, ಅವಳ ಹೆಸರು ಭೂಮಿ, ಅವಳ ಹೆಸರು ಭೂಮಿ ಅಂತ, ನಾನು ಅಗ್ನಿಸಾಕ್ಷಿಯಾಗಿ ಮದ್ವೆ ಆಗಿರೋ ಹೆಂಡತಿ ಅವಳು, ಅವಳು ಯೋಗ್ಯತೆ ಮಾತಾಡೋ ಅರ್ಹತೆ ನಿನಗಿಲ್ಲ. ಅವಳ ಮುಂದೆನೆ ಸ್ಪೀಡಾಗಿ ಕಾರ್ ಓಡಿಸ್ಕೊಂಬಂದ್ ತಗ್ಲಾಕೊಂಡಿದ್ದಲ್ಲ. ಬೆಳಗ್ಗೆ ಭೂಮಿ ನಿಂಗೆ ವಾರ್ನಿಂಗ್ ಕೊಡಬೇಕಾದ್ರೆ ನಾನು ಕೇಳಿಸ್ಕೊಂಡೆ, ಅದಕ್ಕೆ ನಿನ್ನ ಸಾಕ್ಷಿ ಸಮೇತ ಹಿಡಿಬೇಕು ಅಂತಾನೆ ನಿನ್ನನ್ನು ಇಲ್ಲಿ ಕರೆಸಿದ್ದು. ನಿಮ್ಮನ್ನ ನಂಬಿಕೆ ಕಳ್ಸ್ಕೋಬೇಕು ಅಂತ ಹೇಳಿ ನನ್ನ ಹೆಂಡ್ತಿನ ಬೈದಿದೆ ಹೊರತು ಅವಳ ಮೇಲೆ ಯಾವುದೇ ರೀತಿಯ ದ್ವೇಷ ಇದೆ ಅಂತ ಅಲ್ಲ. ನನಗೆ ಅವಳಂದ್ರೆ ಪ್ರೀತಿ, ಪ್ರೇಮ, ವಾತ್ಸಲ್ಯ ಅಷ್ಟೇ. ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ಇದೇ ಲಾಸ್ಟ್ ಅಜಿತ್, ನಾನು ಇನ್ನೊಂದ್ಸತಿ ನಿನ್ ಸ್ಟೇಷನ್ ಕರ್ಸಿ ನಾನು ಎನ್ಕ್ವೈರಿ ಮಾಡಕ್ ನೋಡಿದ್ರೆ ನಮ್ಮ ಅಪ್ಪನಿಗೆ ಹೇಳ್ಬೇಕಾಗತ್ತೆ, ಆಮೇಲೆ ನಮ್ಮಪ್ಪ ಎಲ್ಲದಕ್ಕೂ ಭೂಮಿನೇ ಕಾರಣ ಅಂತ ಅವಳ ಮೇಲೆ ಬ್ಲೇಮ್ ಮಾಡ್ತಾರೆ, ನೆನ್ಪಿರ್ಲಿ ಅಂತ ಹೇಳ್ಬಿಟ್ಟು ಅಶ್ವಿನಿ ಸ್ಟೇಷನ್ ಇಂದ ಹೊರಗಡೆ ಹೊರ್ತಾಳೆ. ಅವಾಗ ಭೂಮಿ ಓಡೋಗ್ ಹೋಸ್ಕೊತಾಳೆ, ನನ್ ಮುಖ ನೋಡ್ಗಿಡಾಳು ಅಂತ ಹೇಳಿ ಸೈಡ್ಗೆ ಹೋಸ್ಕೊತಾಳೆ. ಅವ್ರು ಹೋಗ್ತಾರೆ. ಈ ಕಡೆ ಭೂಮಿ ಅನ್ಕೋತಿರ್ತಾಳೆ, ಇಷ್ಟೆಲ್ಲ ವಿಚಾರ ನಾನು ಪ್ಲಾನ್ ಮಾಡಿ ಮಾಡಿದ್ದೆ, ಇವೆಲ್ಲ ನನ್ನ ಹತ್ರ ಹೇಳಕ್ ಇವ್ರಿಗೆ ಏನ್ ಬಂದಿತ್ತು, ದೊಡ್ಡ ರೋಗ ಬಂದಿತ್ತು. ಭೂಮಿ ಹಿಂಗಿದೆ ಅಂತ ಹೇಳಿದ್ರೆ ನಾನೇನ್ ಬೇಡ ಅಂತಿದ್ನ, ನನ್ನ ಬೆಳಗ್ಗೆಯಿಂದ ಎಷ್ಟ್ ಕೂಳಿಕೊಂಡವ್ರೆ, ಇವ್ರು ಮಾತ್ರ ಬಿಡಬಾರ್ದು, ಇವ್ರ ಜೊತೆ ಹೋಗಿ ಸರಿಯಾಗಿ ಜಗಳ ಆಡ್ಬೇಕು ಅಂತ ಭೂಮಿ ಅನ್ಕೋತಾ ಇರ್ತಾಳೆ. ಇಲ್ಲಿ ಕಟ್ ಮಾಡಿದ್ರೆ ಅಜ್ಜಿ ನಮ್ಮ ಮೊಮ್ಮಗಳಿಗೆ ಅಂತ ಹೇಳಿ ಹುಲ್ಲನಲ್ಲಿ ಸ್ವೆಟ್ರು ಹೊರಿತಾ ಇರ್ತಾರೆ. ಅಷ್ಟೊತ್ತಲ್ಲಿ ಸಂಗೀತ ಬಂದ್ ಕೇಳ್ತಾಳೆ, ಅಮ್ಮ ತುಂಬಾ ಚೆನ್ನಾಗಿದೆ, ಯಾರ್ಗ್ ಹೊಲಿತಿದ್ಯಾ ಇದು ಅಂತ. ನಮ್ಮ ಮನಸ್ವಿನಿಗೆ ಹೊಲಿತಾ ಇದೀನಿ ಅಂತ ಹೇಳ್ತಾರೆ. ಅವಾಗ ಅಮ್ಮ ಶ್ರವಣು ಅಲ್ಲೇ ಇರ್ತಾನೆ. ಶ್ರವಣ ತುಂಬಾ ಚೆನ್ನಾಗಿದೆ ಅಂತ ಅನ್ನೋ ಟೈಮಲ್ಲಿ ಪೊಲೀಸಿಂದ ಫೋನ್ ಬರುತ್ತೆ. ಪುರುಷೋತ್ತಮ ಅವ್ರಿಗೆ ಎಚ್ಚರ ಆಗಿದೆ ಸರ್, ಬೇಗ ಬನ್ನಿ, ಅವ್ರು ನಿಮ್ ಜೊತೆ ಏನೋ ಮಾತಾಡ್ಬೇಕು ಅಂತ ಹೇಳ್ತಿದ್ದಾರೆ ಅಂತ ಶ್ರವಣಿಗೆ ಪೊಲೀಸ್ ಹೇಳ್ತಾರೆ. ಅವಾಗ ಶ್ರವಣ ನಾನು ಇನ್ನೇನ್ ಬಂದ್ಬಿಡ್ತೀನಿ ಅಂತ ಹೇಳ್ತಾಳೆ. ದೇವಯಾನಿ ಸನ್ನೆ ಮಾಡ್ತಾಳೆ ಅಶ್ವಿನಿಗೆ, ಹೋಗು ನೀನು ಜೊತೆಗೆ ಅಂತ. ಅವಾಗ ಅಶ್ವಿನಿ, ಆ ಮನಸ್ವಿನಿ, ಅಪ್ಪ ನಾನು ಬರ್ತೀನಿ, ಅವ್ರು ನಮ್ಮ ಅಮ್ಮನ ಬಗ್ಗೆ ಏನೋ ಡೀಟೇಲ್ಸ್ ಹೇಳ್ಬೋದು ಅಂತ ಹೇಳ್ತಾರೆ. ಆ ಮಗಳೇ ಹೋಗು ಅಂತ ಹೇಳ್ತಾರೆ. ಸಂಗೀತನೂ ಖುಷಿ ಆಗ್ತಾಳೆ, ಹಂಗಾದ್ರೆ ನಮ್ ಶಾರದನ್ ಬಗ್ಗೆ ಎಲ್ಲಾ ವಿಚಾರ ಗೊತ್ತಾಗುತ್ತೆ, ಬೇಗ ಹೋಗು ಶ್ರವಣ ಅಂತ ಹೇಳ್ತಾರೆ. ಶ್ರವಣ ಸಹ ಇಲ್ಲಿ ಹೋಗ್ತಾರೆ. ಇಲ್ಲಿ ಬಂದು ಭೂಮಿ ಜಗಳ ಆಡ್ತಿರ್ತಾಳೆ, ಅಲ್ಲ ಸಾಹೇಬ್ರೆ ನಾನು ಎಷ್ಟು ಗೋಳು ಇಕ್ಕೋ ಬದ್ಲು ಹಿಂಗಿದೆ ಹಿಂಗಿದೆ, ನಾನು ಅವಳಿಗೆ ಬಾಯ್ ಬಿಡಿಸ್ಬೇಕು ಅಂತ ನನ್ನ ಹತ್ರ ಹೇಳ್ತಾ ಇದ್ದಿದ್ರೆ ನಾನೇನ್ ಬೇಡ ಅಂತಿದ್ನ, ನಾನು ನೀವೇನ್ ಅನ್ಕೊಬಿಟ್ಟಿದ್ದೀರಾ, ನಾನು ನೀವೇನಂದ್ರು ಕೇಳ್ತೀನಿ ಅಂತ. ಏ ಲೂಸು, ನೀನ್ ಏನ್ ಅನ್ಕೊಂಡಿದೀಯ, ನಾನು ಇದೊಂದು ಮಾಡಿದ ಪ್ಲಾನು ಇದು ಹೀಗಿದೆ ಅಂತ ಏನಾರು ಹೇಳಿದಿದ್ರೆ ನೀನ್ ಆಕ್ಟಿಂಗ್ ಮಾಡ್ತಿದ್ದ ಅಂತ. ನೀವು ಹಿಂಗಿದೆ ಇದು ಫೇಲ್ ಆಗುತ್ತೆ ಅಂತ ನಾನು ಅವಾಗೇ ಹೇಳ್ತಿದ್ದೆ, ಅದ್ರ ಬದಲು ನಾನು ಒಂದು ಚೆನ್ನಾಗಿರೋ ಐಡಿಯಾ ಕೊಡ್ತಿದ್ದೆ ಅಂತ ಹೇಳ್ತಾರೆ. ಅಷ್ಟೊತ್ತಲ್ಲಿ ಮಾತಾಡ್ಕೊಂಬಂದು ಅಜಿತ್ ಫೋನ್ ಮಿಸ್ ಕಾಲ್ ನೋಡ್ತಾನೆ. ನೋಡಿದ್ರೆ ಅಲ್ಲಿ ಪೊಲೀಸ್ ಒಬ್ರು ಫೋನ್ ಮಾಡ್ತಾರೆ. ಓ ಇವನು ಪರಶುರಾಮ ಇದಕ್ಕೆ ಬಿಟ್ಟಿದ್ದು, ವಾರ್ಡಲ್ಲಿ ಬಿಟ್ಟಿದ್ದು ಪೊಲೀಸ್ ಅಲ್ವಾ ಅಂತ ಹೇಳ್ತಾರೆ. ಇಲ್ಲಿ ಫೋನ್ ಮಾಡಿದೆ ಪರಶುರಾಮ್ಗೆ ಪ್ರಜ್ಞೆ ಬಂದಿರುತ್ತೆ. ಎದ್ದಿ ನೋಡ್ತಾರೆ, ಅಯ್ಯೋ ಈಗೇನ್ ಶ್ರವಣ್ಣ ಕರೀತಾರೋ ಇಲ್ವೋ, ನಾ ಸತ್ಯ ಹೇಳ್ತೀನೋ ಇಲ್ವೋ, ಇಲ್ಲ ಪೊಲೀಸರು ಏನು ಇವ್ರ ಜೊತೆನೆ ಸೇರಿದಾರ, ಡಾಕ್ಟ್ರು ಬಂದು ನಿದ್ದೆ ಬರೋ ಮಾತ್ರೆ ಕೊಟ್ಬಿಟ್ಟು ನಾನು ಮಲಗಿಸ್ಬಿಡ್ತಾರ, ನಾನ್ ಪ್ರತಿ ಸತಿ ಎಚ್ಚರ ಆದಾಗೆಲ್ಲ ಈ ಡಾಕ್ಟ್ರುಗಳು ನಂಗೆ ನಿದ್ದೆ ಬರೋ ಔಷಧಿ ಕೊಟ್ಟು ನಾನು ಮಲಗಿಸ್ಬಿಡ್ತಾರೆ, ನಾನು ಇಲ್ಲೇ ಇದ್ರೆ ಇನ್ನು ನಾನು ಶ್ರವಣ್ಗೆ ಏನೂ ವಿಷಯ ಹೇಳಕ್ ಆಗಲ್ಲ, ನಾನು ಇಲ್ಲಿ ಇರಬಾರ್ದು ಅಂತ ಹೇಳಿ ಅಲ್ಲಿಂದ ಪರಶುರಾಮು ಓಡೋಗೋಕ್ ಶುರು ಮಾಡ್ತಾನೆ. ಪಾಪ ಮೆಟ್ಲು ಇಳಿಯಕ್ ಆಗದೆ ಇದ್ರು ಇಳಿದು ಅವನು ಆಸ್ಪತ್ರೆಯಿಂದ ತಪ್ಪಿಸ್ಕೊತಾನೆ. ಇಲ್ಲಿಗೆ ಶ್ರವಣು, ಅಶ್ವಿನಿ, ಮನಸ್ವಿನಿ ಇಬ್ರು ಬರ್ತಾರೆ. ಆಸ್ಪತ್ರೆಗೆ ಬಂದು ನೋಡಿದ್ರೆ ಪೇಷಂಟ್ ಇರಲ್ಲ. ಅವಾಗ ಡಾಕ್ಟ್ರು ಕರೀತಾರೆ. ಡಾಕ್ಟ್ರು ಎಲ್ಲಿ ನೀವು, ನನಗೇನೋ ಸಿಗ್ಲಿಲ್ಲ ಅಂದ್ರೆ ನಿಮ್ ಡಾಕ್ಟ್ರು ನಿಮ್ ಆಸ್ಪತ್ರೆ ಮೇಲೆ ಕೇಸ್ ಹಾಕ್ಬಿಟ್ಟು ಸೀಸ್ ಮಾಡಿಸ್ಬಿಡ್ತೀನಿ ಅಂತ.
ಸರ್ ಅವ್ರಿಗೆ ಗೊತ್ತಿಲ್ಲ, ಚೆನ್ನಾಗೇ ಇದ್ರು, ನಾನು ಹೋಗಿ ಬರೋಷ್ಟರಲ್ಲಿ ಅವ್ರು ಇರ್ಲಿಲ್ಲ ಸರ್, ತಪ್ಪಿಸ್ಕೊಂಡಿದ್ದಾರೆ ಅಂತ. ಪೊಲೀಸ್ ಹೇಳ್ತಾರೆ, ನಾನು ಡಾಕ್ಟರ್ಗೆ ಇನ್ಫಾರ್ಮ್ ಮಾಡಿ ಬರೋಷ್ಟರಲ್ಲಿ ಅವ್ರು ಕಾಣ್ತಿರ್ಲಿಲ್ಲ ಸರ್ ಅಂತ ಹೇಳ್ತಾರೆ. ಎಲ್ಲ ಶ್ರವಣ ಅಯ್ಯೋ ನಾನು ಇಷ್ಟೊತ್ತಿಗೆ ಬಂದ್ನಲ್ಲ ಅಂತ ಹೇಳ್ತಾರೆ. ಅಶ್ವಿನಿ ತಕ್ಷಣ ಫೋನ್ ಮಾಡ್ತಾಳೆ ದೇವಯಾನಿಗೆ, ಇನ್ಫಾರ್ಮ್ ಮಾಡ್ತಾಳೆ ಪರಶುರಾಮ್ ಇಲ್ಲ, ಆಸ್ಪತ್ರೆಯಿಂದ ತಪ್ಪಿಸ್ಕೊಂಡಿದ್ದಾನೆ ಅಂತ. ದೇವಯಾನಿ ಅಯ್ಯೋ ಎಂಥ ಕೆಲಸ ಆಯ್ತು, ಅವ್ನು ಯಾವ ಕಾರಣಕ್ಕೂ ಶ್ರವಣ್ ಹತ್ರ ನಿಜ ಹೇಳಬಾರ್ದು ಅಂತ ಕೆಲಸ ಮಾಡು ಅಂತ ಹೇಳ್ತಾಳೆ. ಹಾಗೆ ಅಶ್ವಿನಿ ಆಯ್ತು ಓಕೆ ಸರಿ ಅಂತ ಹೇಳಿ ಇಡ್ತಾಳೆ. ಆದ್ರೆ ಅಜಿತ್ ರೋಡಲ್ಲೇ ಬರ್ತಾ ಇರ್ತಾನೆ. ಆ ಟೈಮಲ್ಲಿ ಪರಶುರಾಮ ಅದೇ ರೋಡಲ್ಲೇ ತಪ್ಪಿಸ್ಕೊಂಡ್ ಬರ್ತಾ ಇರ್ತಾನೆ. ಶ್ರವಣ್ಗೆ ಅಷ್ಟೊತ್ತಲ್ಲಿ ಅಜಿತ್ ಫೋನ್ ಬಂದು ಒಂದ್ ಕಡೆ ಫೋನ್ ರಿಂಗ್ ಆಗುತ್ತೆ. ಅಲ್ಲಿ ಪೊಲೀಸು ಫೋನ್ ಮಾಡ್ತಾನೆ, ಹಿಂಗೆ ಪರಶುರಾಮ್ ತಪ್ಪಿಸ್ಕೊಂಡಿದ್ದಾನೆ ಅಂತ. ಆವಾಗ ಅಜಿತ್ ಅದನ್ನ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆದ್ರೆ ಅಜಿತ್ ಹಿಂದೆನೆ ಪರಶುರಾಮ್ ಕುತ್ಕೊಂಡು ರೆಸ್ಟ್ ಮಾಡ್ತಿರ್ತಾರೆ. ಹಾಗಾದ್ರೆ ಪರಶುರಾಮ್ನ ಅಜಿತ್ ನೋಡ್ತಾರ? ಹಾಗಾದ್ರೆ ನಾಳೆ ಅಜಿತ್ ಎಲ್ಲ ವಿಷಯ ಹೇಳ್ತಾರ? ಅಲ್ಲಿ ರಾಣಾನು ಎಂಟ್ರಿ ಆಗ್ತಾನ? ಹಾಗಾದ್ರೆ ಪರಶುರಾಮ್ನ ಸಾಯಿಸ್ಬಿಡ್ತಾರ? ಇಲ್ಲ ಅದು ಭೂಮಿಗೆ ಗೊತ್ತಾಗುತ್ತಾ ಇವರೇ ನನ್ ನಿಜ ಹೇಳೋದು ಅಂತ? ಹಾಗಾದ್ರೆ ನಾಳೆನ ಎಪಿಸೋಡ್ನ ಮಿಸ್ ಮಾಡ್ದೆ ನೋಡಿ. ಜೈ ಶ್ರೀರಾಮ್. ನಿಮ್ಗೆ ಈ ಎಪಿಸೋಡ್ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.